ಹಾ ಹಾ ಓಕೆ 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 ನೀನು ಗವರ್ಮೆಂಟ್ ಸ್ಕೂಲಲ್ಲಿ ಓದಿದಿಯಲ್ಲ ಅಂತ ನನ್ನ ಖುಷಿ ಅಷ್ಟೆ ಗವರ್ಮೆಂಟ್ ಸ್ಕೂಲಲ್ಲಿ ಓಕೆ ನೀನು ಬೆಂಗಳೂರ್ಗೆ ಬಂದಾಗ ಕಾಲ್ ಮಾಡಿ ಸೇಮ್ ನಂಬರ್ ನನ್ನ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ ಐ ವಿಲ್ ಮೀಟ್ ಯೂ ಹ ಯಾವಾಗ ಟ್ಯೂಸ್ಡೇ ಹೊಡೆದಿದ್ದೆ ಮಂಗಳವಾರನಾ ಓಕೆ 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 ಕಾಲ್ ಈ ನಂಬರ್ಗೆ ಕಾಲ್ ಮಾಡಿ ನಮ್ಮ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ ನಾನು ಮನೆಗೆ ಬರುತ್ತೆ ದೇವ್ರ ಒಳ್ಳೇದು ಮಾಡಿ ಬರೀ ಹಾ ಕೊಡೋ ನಿಮ್ಮ ಅಪ್ಪ ಅಮ್ಮ ಕೊಡೋ ನಿಮಿಷ ಕೊಡಿ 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 ನಮಸ್ಕಾರ ಏನ್ ನಿಮ್ಮ ಹೆಸರು ಬಸ್ಸಪ್ಪ ಏನು ವ್ಯವಸಾಯ ಮಾಡ್ತೀರಾ ಓಕೆ ಬಹಳ ಸಂತೋಷ ನಿಮ್ ಮಗಳು ಫಸ್ಟ್ ರ್ಯಾಂಕ್ ಬಂದಿದ್ದು ಗವರ್ಮೆಂಟ್ ಸ್ಕೂಲಿಗೆ ಓದಿ ಫಸ್ಟ್ ರಾಂಕ್ ಬಂದಿದ್ದಾಳೆ ನಮ್ಗಂತೂ ಬಹಳ ಒಂದು ಹಳ್ಳಿ ಹೆಣ್ಮಗಳು ಹೋಗಿದ್ದಾಳಲ್ಲ ಅದು ಅದು ನಮಗೆ ಖುಷಿ ಬೆಂಗಳೂರು ಬಂದಾಗ ಬಂದು ಭೇಟಿ ಮಾಡಿ ಹದಿನಾಲ್ಕು ಬನ್ನಿ ನೋಡೋಣ ಓಕೆ ನಾನು ಎಲ್ಲ ಒಂದು ನಾಮಿನೇಷನ್ ಮಂಡಿಕ್ ಹೋಗಿದ್ದೀನಿ ವಾಪಸ್ ವಾಪಸ್ ಬರ್ತೀನಿ ನಮಗೆ ಸಿಗ್ತೀನಿ ನಮಸ್ಕಾರ ನಮಸ್ಕಾರ ನಿಮ್ಮ ಮನೆಯವ್ರಿಗೆಲ್ಲ ನನ್ನ ನಮಸ್ಕಾರ ತಿಳಿಸಿ ನಮಸ್ಕಾರ